ನಮಸ್ಕಾರ ಸ್ನೇಹಿತರೆ, VESTIGE ಮಿಲನ ಯೂಟ್ಯೂಬ್ಗೆ ತುಂಬ ಹೃದಯದ ಪ್ರೀತಿಯ ಸ್ವಾಗತ. ಈ ನಮ್ಮ VESTIGE ಮಿಲನ ಯೂಟ್ಯೂಬ್ನಲ್ಲಿ ಬಹಳ ವಿಶೇಷವಾದ ಒಂದು ಸಾಹಿತ್ಯದ ಬಗ್ಗೆ ನಿಮಗೆ ತಿಳಿಸಿಕೊಡಲು ಬಂದಿದ್ದೇವೆ. ಆ ವಿಶೇಷವಾದ ಸಾಹಿತ್ಯ ಯಾವುದೆಂದರೆ ಅದುವೇ ಜನಪದ ಸಾಹಿತ್ಯ. ಇಂದಿನ ಕಂಪ್ಯೂಟರ್ ಮತ್ತು ಡಿಜಿಟಲ್ ಯುಗದಲ್ಲಿ ಜನಪದ ಸಾಹಿತ್ಯವನ್ನೇ ಮರೆತು ಬಿಟ್ಟಿದ್ದೇವೆ. ಆ ಜನಪದ ಸಾಹಿತ್ಯವನ್ನು ಪ್ರಸ್ತುತಪಡಿಸುತ್ತಾರೆ ಶ್ರೀಮತಿ ಪಿ ಶಕುಂತಲಾ ಶೇಖರ್ ಮತ್ತು ಸಂಗಡಿಗರಿಂದ. ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ವೀಕ್ಷಣೆ ಮಾಡಿ. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಈಗ ಬಸವಣ್ಣನವರನ್ನು ವರ್ಣಿಸುವ ಒಂದು ಭಕ್ತಿಪೂರ್ವಕವಾದ ಜಾನಪದ ಗೀತೆಯನ್ನು ನೋಡೋಣ ಬನ್ನಿ ಸ್ನೇಹಿತರೆ.
ಬಾ ಬಸವ ಬರಯ್ಯ ಬಸವ, ಆ ಶಿವಶರಣರ ಬಸವ, ಗುರು ಬಸವ ಓಡೋಡಿ ಬಾ ಬಸವ.
ಬಾ ಬಸವ ಬಾರಯ್ಯ ಬಸವ, ಕಲ್ಯಾಣದ ಬಸವ.
ಬಾ ಬಸವ ಬರಯ್ಯ ಬಸವ, ಕಲ್ಯಾಣದ ಬಸವ, ಓಡೋಡಿ ಬಾ ಬಸವ.
ಬಾ ಬಸವ ಬಾರಯ್ಯ ಬಸವ, ಕಲ್ಯಾಣದ ಬಸವ, ಶಿವಶರಣರ ಬಸವ, ಗುರು ಬಸವ ಓಡೋಡಿ ಬಾ ಬಸವ.
ರಾಗೇದ ಕಾಳಿನಂಗೆ ಹಾಡ್ಯವ್ರೆ ರಾಘವ, ರಾಗೇಯ ಕಾಳಿನಂಗೆ ಹಾಡ್ಯಾರೆ ರಾಘವ, ಅಡವ್ರೆ ನಿನ್ನ ಶರಣಾರೋ, ಅಡವ್ರೆ ನಿನ್ನ ಶರಣಾರೋ.
ರಾಗಿಯ ಕಾಳಿನಂಗೆ ರಾಗ ಹಾಡವ್ರೆ ಓಡೋಡಿ ಬಾ ಬಸವ.
ಬಾ ಬಸವ ಬರಯ್ಯ ಬಸವ, ಕಲ್ಯಾಣದ ಬಸವ, ಶಿವಶರಣರ ಬಸವ.
ಕಡಲೆಯ ಕಾಳಿನಂಗೆ ಕಡಲೆಯ ಕಾಳಿನಂಗೆ ಕಡದವರವ್ರೆ ನಿನ್ನ ಶರಣಾರೋ, ಕಡದವ್ರೆ ನಿನ್ನ ಶರಣಾರೋ.
ಕಡದವ್ರೆ ನಿನ್ನ ಶರಣಾರೋ, ಕಡದವ್ರೆ ನಿನ್ನ ಶರಣಾರೋ.
ಬಾ ಬಸವ ಬಾರಯ್ಯ ಬಸವ, ಕಲ್ಯಾಣದ ಬಸವ,
ಶಿವ
ಶಿವಶರಣರ ಬಸವ, ಗುರು ಬಸವ ಓಡೋಡಿ ಬಾ ಬಸವ.
ಬಾ ಬಸವ ಬರಯ್ಯ ಬಸವ, ಕಲ್ಯಾಣದ ಬಸವ, ಶಿವಶರಣರ ಬಸವ.
ಉಳ್ಳಿಯ ಕಾಳಿನಂಗೆ ಉರಿದವ್ರೆ ನಿನ್ನೆಸರ, ಉಳ್ಳಿಯ ಕಾಳಿನಂಗೆ ಉರಿದವ್ರೆ ನಿನ್ನೆಸರ, ಉರಿದವ್ರೆ ನಿನ್ನ ಶರಣಾರೋ, ಉರಿದವ್ರೆ ನಿನ್ನ ಶರಣಾರೋ.
ಉರುದವ್ರೆ ನಿನ್ನ ಶರಣಾರೋ, ಉರುದವ್ರೆ ನಿನ್ನ ಶರಣಾರೋ.
ಬಾ ಬಸವ ಬಾರಯ್ಯ ಬಸವ, ಕಲ್ಯಾಣದ ಬಸವ, ಶಿವಶರಣರ ಬಸವ, ಗುರು ಬಸವ ಓಡೋಡಿ ಬಾ ಬಸವ.
ಬಾ ಬಸವ ಬಾರಯ್ಯ ಬಸವ, ಕಲ್ಯಾಣದ ಬಸವ, ಶಿವಶರಣರ ಬಸವ.
ಭತ್ತದ ಕಾಳಿನಂಗೆ ಬಿದ್ದವ್ರೆ ನಿನ್ನೆಸರ, ಭತ್ತದ ಕಾಳಿನಂಗೆ ಬಿದ್ದವ್ರೆ ನಿನ್ನೆಸರ, ಬಿದ್ದವ್ರೆ ನಿನ್ನ ಶರಣಾರೋ, ಬಿದ್ದವ್ರೆ ನಿನ್ನ ಶರಣಾರೋ.
ಬಿತ್ತವ್ರೆ ನಿನ್ನ ಶರಣಾರೋ, ಬಿತ್ತವ್ರೆ ನಿನ್ನ ಶರಣಾರೋ.
ಬಾ ಬಸವ ಬಾರಯ್ಯ ಬಸವ, ಕಲ್ಯಾಣದ ಬಸವ, ಶಿವಶರಣರ ಬಸವ, ಗುರು ಬಸವ ಓಡೋಡಿ ಬಾ ಬಸವ.
ಬಾ.
ಬಸವ ಬಾರಯ್ಯ ಬಸವ, ಕಲ್ಯಾಣದ ಬಸವ, ಶಿವಶರಣರ ಬಸವ, ಗುರು ಬಸವ ಓಡೋಡಿ ಬಾ ಬಸವ.
ಇಲ್ಲಿಗೆ ಈ ವಿಡಿಯೋವನ್ನು ಮುಕ್ತಾಯ ಮಾಡುತ್ತಿದ್ದೇನೆ. ಮತ್ತೆ ಮುಂದಿನ ದಿನದಲ್ಲಿ ಹಲವಾರು ರೀತಿಯ ಜಾನಪದ ಭಕ್ತಿ ಮತ್ತು ಭಾವಗೀತೆಗಳನ್ನು ಪ್ರಸ್ತುತಪಡಿಸುತ್ತೇವೆ. Thank you for watching. Thank you. Wish you wealth.